ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯು ಬಂದುದು, ಆತನನ್ನು ನೋಡಿ ವಾನರರು ದುಃಖದಿಂದ ಸಂಭಾಷಿಸಿದುದು ಎಂಬ 56ನೆಯ ಸರ್ಗಕ್ಕೆ ಸ್ವಾಗತ. ಈ ವಾನರರೆಲ್ಲರೂ ಯಾವ ಪರ್ವತ ಪ್ರದೇಶದಲ್ಲಿ ಪ್ರಾಯೋಪವಿಷ್ಟರಾಗಿ, ಅಂದರೆ ಪ್ರಾಯೋಪವೇಶದಲ್ಲಿ ತೊಡಗಿ ಮಲಗಿದ್ದರೋ ಆ ಸ್ಥಳದಲ್ಲಿಯೇ ಸಂಪಾತಿ ಎಂಬ ಗೃಧ್ರರಾಜನೊಬ್ಬನು ಸೇರಿದ್ದನು. ಇವನು ಜಟಾಯುವಿಗೆ ಜ್ಯೇಷ್ಠ ಸಹೋದರನು, ಬಲ ಪರಾಕ್ರಮಗಳಲ್ಲಿ ಬಹಳ ಖ್ಯಾತಿ ಹೊಂದಿದವನು, ಶ್ರೀಮಂತನು, ಚಿರಂಜೀವಿಯು. ಆ ವಿಂಧ್ಯ ಪರ್ವತದ ಗುಹೆಯಲ್ಲಿ ಇರುತ್ತಿದ್ದ ಈ ಗೃಧ್ರರಾಜನು ವಾನರರ ಗದ್ದಲವನ್ನು ಕೇಳಿ ಆ ಗುಹೆಯಿಂದ ಹೊರಕ್ಕೆ ಬಂದು ಪ್ರಾಯೋಪವಿಷ್ಟರಾಗಿದ್ದ ಆ ವಾನರರನ್ನು ಕಂಡನು. ಆ ಕಪಿಗಳನ್ನು ಕಂಡೊಡನೆ ತನಗೆ ಒಳ್ಳೆ ಆಹಾರವು ಸಿಕ್ಕಿತೆಂದು ಹಿಗ್ಗುತ್ತಾ ತನ್ನಲ್ಲಿ ತಾನು, ಆಹಾ, ಲೋಕದಲ್ಲಿ ದೈವವೇ ಸಮಸ್ತ ಪ್ರಾಣಿಗಳ ಯೋಗಕ್ಷೇಮವನ್ನು ವಹಿಸುವುದೆಂಬುದು ನಿಜವು. ಬಹುಕಾಲಕ್ಕೆ ಈಗ ನನಗೆ ಸರ್ವೋತ್ತಮವಾದ ಭಕ್ಷ್ಯವು ದೈವವಶದಿಂದ ಸಿಕ್ಕಿರುವುದು. ನನ್ನಿಂದ ಯಾವ ಪ್ರಯತ್ನವಿಲ್ಲದಿದ್ದರೂ ದೈವಿಕವಾಗಿ ಇದು ನನಗೆ ಲಭಿಸಿತು. ಉಬ್ಬಿದ ಮೈಯುಳ್ಳ ಈ ಕಪಿಗಳಲ್ಲಿ ಒಬ್ಬೊಬ್ಬನನ್ನು ಹಿಡಿದುಕೊಂಡು ಭಕ್ಷಿಸಿ ಬಿಡುವೆನು ಎಂದು ಹೇಳಿಕೊಳ್ಳುತ್ತಾ ಮುಂದೆ ಬಂದನು. ಹೀಗೆ ಆಹಾರಾರ್ಥಿಯಾಗಿ ಬಂದ ಸಂಪಾತಿಯು ಹೇಳಿದ ಮಾತನ್ನು ಕೇಳಿ ಅಂಗದನು ಮಹಾಭಯವನ್ನು ಹೊಂದಿ ಹನುಮಂತನನ್ನು ಕುರಿತು, ಆಹಾ, ವಾನರರಾದ ನಮ್ಮೆಲ್ಲರನ್ನೂ ಕೊಲ್ಲುವುದಕ್ಕಾಗಿ ಸೂರ್ಯಪುತ್ರನಾದ ಯಮನೇ ಗೃಧ್ರವೇಷದಿಂದ ಬಂದಿರುವಂತಿದೆ. ಸೀತೆ ಎಂಬ ನೆಪದಿಂದ ಈಗ ನಾವು ಯಮನ ಕೈಗೂ ಸಿಕ್ಕಬೇಕಾಯಿತೆ. ನಾವು ರಾಮನ ಕೆಲಸವನ್ನು ನಡೆಸಲಿಲ್ಲ, ರಾಜಾಜ್ಞೆಯನ್ನು ಮೀರಿದೆವು. ಅಯ್ಯೋ, ಇಷ್ಟರಲ್ಲಿ ಈ ವಾನರರೆಲ್ಲರಿಗೂ ಆಕಸ್ಮಿಕವಾದ ವಿಪತ್ತು ಬಂದೊದಗಿತಲ್ಲ. ಎಲೈ ವಾನರರೇ, ಹಿಂದೆ ಗೃಧ್ರರಾಜನಾದ ಜಟಾಯುವು ಸೀತಾದೇವಿಗೆ ಕ್ಷೇಮವನ್ನುಂಟು ಮಾಡುವುದಕ್ಕಾಗಿ ಜನಸ್ಥಾನದಲ್ಲಿ ನಡೆಸಿದ ಕಾರ್ಯವನ್ನು ನೀವು ಕೇಳಿ ಬಲ್ಲಿರಷ್ಟೇ. ಆ ಜಟಾಯುವಿನಂತೆಯೇ ತಿರ್ಯಕ್ ಜಂತುಗಳು ಮೊದಲಾಗಿ ಸಮಸ್ತ ಪ್ರಾಣಿಗಳು ರಾಮನಿಗೆ ಪ್ರಿಯವನ್ನುಂಟು ಮಾಡುವುದಕ್ಕಾಗಿ ತಮ್ಮ ಪ್ರಾಣಗಳನ್ನು ಬಿಡುತ್ತಿರುವವು. ಸಮಸ್ತ ಪ್ರಾಣಿಗಳು ಸ್ನೇಹಕ್ಕೂ ಕಾರುಣ್ಯಕ್ಕೂ ಕಟ್ಟುಬಿದ್ದು ಬೇರೆ ಬೇರೆ ವಿಧದಿಂದ ರಾಮನಿಗೆ ಉಪಕಾರವನ್ನು ಮಾಡುತ್ತಿರುವವು. ಹಾಗೆಯೇ ಧರ್ಮಜ್ಞನಾದ ಜಟಾಯುವು ಕೂಡ ಆ ರಾಮನಿಗೆ ಉಪಕಾರ ಮಾಡಬೇಕೆಂದೆನಿಸಿ ಬಂದು ತನ್ನ ಪ್ರಾಣಗಳನ್ನೇ ಕೊಟ್ಟು ಬಿಟ್ಟನು.
ಇದೊಂದು ವಿಧದಿಂದ ಅವನು ರಾಮನಿಗೆ ಪ್ರಿಯವನ್ನುಂಟು ಮಾಡಿದಂತೆಯೇ ಆಯಿತು. ಈಗ ನಾವು ರಾಮಕಾರ್ಯಾರ್ಥವಾಗಿ ಸುತ್ತಿ ಸುತ್ತಿ ಸಾಕಾಯಿತು. ಇನ್ನು ನಮಗೆ ಜೀವದಾಸೆಯೇ ಹೋಯಿತು. ಕೊನೆಗೆ ದುರ್ಗಮ ಪ್ರದೇಶದಲ್ಲಿ ಸಿಕ್ಕಿಬಿದ್ದೆವು. ಇಷ್ಟಾದರೂ ನಾವು ಸೀತೆಯನ್ನು ಕಾಣಲಿಲ್ಲ. ಆದರೇನು, ರಾವಣನಿಂದ ಹತರಾದರೂ ಗೃಧ್ರರಾಜನಾದ ಆ ಜಟಾಯುವೊಬ್ಬನೇ ಭಾಗ್ಯಶಾಲಿ ಎಂದೆಣಿಸಬೇಕಾಗಿದೆ. ನಮ್ಮಂತೆ ಅವನು ಸುಗ್ರೀವನ ಭಯಕ್ಕೆ ಸಿಕ್ಕದೆ ಸುಖವಾಗಿ ಸತ್ತುದಲ್ಲದೆ ರಾಮನ ಕೈಯಿಂದ ಸಂಸ್ಕಾರವನ್ನು ಹೊಂದಿ ಸದ್ಗತಿಯನ್ನು ಹೊಂದಿದನು. ಜಟಾಯುವು ಹತನಾದುದೊಂದು, ದಶರಥನ ಮರಣವೊಂದು, ರಾವಣನು ಸೀತೆಯನ್ನು ಅಪಹರಿಸಿದುದೊಂದು, ಇವೆಲ್ಲವೂ ಒಟ್ಟಾಗಿ ಸೇರಿ ವಾನರರಾದ ನಮ್ಮ ಪ್ರಾಣಗಳಿಗೆ ಸಂಚಕಾರವಾಯಿತು. ಏಕೆಂದರೆ ದಶರಥನ ಮರಣವಾಗದಿದ್ದರೆ, ದಶರಥನು ಬದುಕಿದ್ದರೆ ರಾಮನು ಭರತನೊಂದಿಗೆ ಅಯೋಧ್ಯೆಗೆ ಹಿಂತಿರುಗುವ ಸಾಧ್ಯತೆಯಾದರೂ ಇರುತ್ತಿತ್ತು. ಆದರೆ ಆ ಕಾರಣದಿಂದಾಗಿ ರಾಮನು ದಂಡಕಾರಣ್ಯದಲ್ಲಿ ವನವಾಸವನ್ನು ಮುಂದುವರಿಸುತ್ತಾನೆ. ಆ ನಂತರದಲ್ಲಿ ರಾವಣನು ಅಪಹರಿಸುತ್ತಾನೆ. ಜಟಾಯುವು ಆತನನ್ನು ತಡೆಯಲು ಅಸಮರ್ಥನಾಗುತ್ತಾನೆ. ಆ ಕಾರಣದಿಂದಾಗಿ ತಾನೆ ಈಗ ವಾನರರು ಸೀತಾನ್ವೇಷಣೆಗಾಗಿ ಬಂದು ಇಲ್ಲಿ ಸಂಪಾತಿಯ ಕೈಯಲ್ಲಿ ಸಿಕ್ಕು ಸಾಯುವಂತಹ ಸ್ಥಿತಿಗೆ ಬಂದಿರುವುದು. ಇವೆಲ್ಲವೂ ವಾನರರಾದ ನಮ್ಮ ಪ್ರಾಣಗಳಿಗೆ ಸಂಚಕಾರವಾಯಿತು. ರಾಮ ಲಕ್ಷ್ಮಣರು ಸೀತೆಯೊಡನೆ ವನವಾಸ ಮಾಡಿದುದು, ರಾಮಬಾಣದಿಂದ ವಾಲಿಯು ಹತನಾದುದು, ರಾಮನ ಕೋಪದಿಂದ ಜನಸ್ಥಾನದಲ್ಲಿ ರಾಕ್ಷಸರಿಗುಂಟಾದ ವಿನಾಶವು, ಈ ವಿಪರೀತಗಳೆಲ್ಲವೂ ದಶರಥನು ಕೈಕೇಯಿಗೆ ವರವನ್ನು ಕೊಟ್ಟುದರಿಂದಲೇ ಪ್ರಾಪ್ತವಾದವು ಎಂದನು. ಹೀಗೆ ಅಂಗದನು ಹೇಳುತ್ತಿದ್ದ ದುಃಖವಾಕ್ಯವನ್ನು ಕೇಳಿ ಧೀಮಂತನಾದ ಆ ಗೃಧ್ರರಾಜನು ಅಂದರೆ ಸಂಪಾತಿಯು ಮೆಲ್ಲಗೆ ಮುಂದೆ ಸರಿದು ಅಲ್ಲಿ ವಾನರರೆಲ್ಲರೂ ದೈನ್ಯದಿಂದ ಮಲಗಿರುವುದನ್ನು ನೋಡಿ ಕದಲಿದ ಮನಸ್ಸುಳ್ಳವನಾಗಿ ಮಾತನಾಡಬೇಕೆಂದು ಎಣಿಸಿದನು. ತೀಕ್ಷ್ಣವಾದ ಕೊಕ್ಕುಳ್ಳವನಾಗಿಯೂ ಗಂಭೀರವಾದ ಮಹಾಧ್ವನಿಯುಳ್ಳವನಾಗಿಯೂ ಇರುವ ಆ ಗೃಧ್ರರಾಜನು ಅಂಗದನ ಬಾಯಿಂದ ಹೊರಟ ಮಾತನ್ನು ಕೇಳಿದೊಡನೆ, ಓಹೋ, ಇದೇನು? ನನಗೆ ಪ್ರಾಣಕ್ಕಿಂತಲೂ ಪ್ರಿಯನಾದ ಆ ಜಟಾಯುವಿನ ವಧವನ್ನು ಹೇಳುವವನಾರು? ಈ ಮಾತು ನನ್ನ ಮನಸ್ಸನ್ನು ನಡುಗಿಸುವಂತಿದೆಯಲ್ಲ. ಜನಸ್ಥಾನದಲ್ಲಿ ರಾವಣನಿಗೂ ಜಟಾಯುವಿಗೂ ಯುದ್ಧವಾಗುವುದಕ್ಕೆ ಕಾರಣವೇನು? ಬಹುಕಾಲಕ್ಕೆ ಈಗಲೇ ನನ್ನ ಪ್ರಿಯ ಸಹೋದರನ ಹೆಸರು ನನ್ನ ಕಿವಿಗೆ ಬಿದ್ದಿತು. ಎಲೈ ವಾನರರೇ, ನೀವು ದಯಮಾಡಿ ನನ್ನನ್ನು ಈ ದುರ್ಗಮವಾದ ತಿಟ್ಟಿನಿಂದ ಕೆಳಕ್ಕಿಳಿಸುವಿರಾ?
ಗುಣಜ್ಞನಾಗಿಯೂ ಪರಾಕ್ರಮ ಕಾರ್ಯಗಳಲ್ಲಿ ಖ್ಯಾತಿ ಹೊಂದಿದವನಾಗಿಯೂ ಇದ್ದ ನನ್ನ ಪ್ರಿಯ ಸಹೋದರನ ಹೆಸರು ಬಹುಕಾಲಕ್ಕೆ ಈಗ ನನ್ನ ಕಿವಿಗೆ ಬಿದ್ದಿತು. ಆದರೆ ನಿಮ್ಮ ಬಾಯಿಂದ ಅವನ ಶ್ಲಾಘನೆಯನ್ನು ಕೇಳಿ ಬಹಳ ಸಂತೋಷವಾಯಿತು. ಎಲೈ ವಾನರೋತ್ತಮರೇ, ಆ ಜನಸ್ಥಾನದಲ್ಲಿದ್ದ ನನ್ನ ತಮ್ಮನಾದ ಜಟಾಯುವು ಹೇಗೆ ಹತನಾದನು ಎಂಬುದನ್ನು ಕೇಳಬೇಕೆಂದಿರುವೆನು. ಗುರು ಜನಗಳಿಗೆ ಪ್ರಿಯನಾದ ಆ ಶ್ರೀರಾಮನು ಯಾವನ ಜ್ಯೇಷ್ಠ ಪುತ್ರನು ಆ ದಶರಥನಿಗೆ ನನ್ನ ತಮ್ಮನು ಮಿತ್ರನೆಂಬುದಾದರೂ ಹೇಗೆ? ಎಲೈ ವಾನರರೇ, ಸೂರ್ಯತಾಪದಿಂದ ನನ್ನ ರೆಕ್ಕೆಗಳೆರಡು ಬೆಂದು ಹೋಗಿರುವವು. ಇಲ್ಲಿಂದ ನಾನು ಇಳಿಯಲಾರೆನು. ನೀವು ದಯಮಾಡಿ ನನ್ನನ್ನು ಕೆಳಗಿಳಿಸಬೇಕು ಎಂದನು. ಇಲ್ಲಿಗೆ 56ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.